ನನಗೆ ಎಲ್ಲ ಎಮ್ ಎಲ್ ಹೇಳ್ತಾ ಇದ್ರು ನಾವೊಂದು ಆ್ಯಪ್ ಮಾಡಿದೀವಿ ಪೊಲೀಸ್ ಅವ್ರಿಗೂ ಹೇಳಿದೀವಿ ನಿಮ್ ನಿಮ್ಮ ಏನು ಏನು ಆಗ್ತಿದ್ದೀನಿ ಎಲ್ಲೆಲ್ಲಿ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವು ಒಂದು ಆ್ಯಪ್ ಮಾಡಿದೀವಿ ಆ್ಯಪ್ ಎಷ್ಟು ಏನೋ ಆ್ಯಪ್ ಫಿಟ್ ಮೈ ಸ್ಟ್ರೀಟ್ ಸಮ್ಥಿಂಗ್ ಫಿಟ್ ಮೈ ಸ್ಟ್ರೀಟ್ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತ ಹೇಳಿ ಅವರು ನಮ್ಗೆ ವಾಟ್ಸ್ಆಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನ ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋಡಿ ಅದನ್ನ ಲೆಕ್ಕ ಅವ್ರು ಅಂತ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದೀನಿ ಸತಿ ನೋಡಿದ್ದೆ ರೀಸೆಂಟ್ ಆಗಿಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಬಹಳ ಬೇಜಾರಾಗ್ತಿದ್ರು ಸೊ ಹಂಗೆ ಎಲ್ಲಾ ಕಡೆನು ಇದನ್ನ ಇತಿಹಾಸನ ಮಾಡ್ತಾ ಇದ್ವಿ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನೂರು ಕಡೆ ಈಗ ಆರ್ಡರ್ ಈಗ ಐದು ಸಾವಿರ ಜನ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನೂರು ಆರ್ಡರ್ ಕೊಡ್ತೀವಿ ಫಸ್ಟ್ ಪ್ರಯಾರಿಟಿಗೆ ತುಂಬಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೋರು ಇವಾಗ ಗಾಳಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಮ್ಮನೆ ಚೂಟ್ ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ ಈಗ ಹಾಟ್ ಪಿಕ್ಸು ಕೋಲ್ಡ್ ಪಿಕ್ಸ್ ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನು ಈಗ ಮಾಡ್ತಾ ಇದ್ದಾರೆ ಈಗ ರಸ್ತೆ ನಿರ್ಮಾಣ ಆಗಬೇಕಾದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ರೆ ಗುಂಡಿಗಳು ಬೇಗ ಬೇಡ ಮಾಡ್ತಿದ್ರು ದೊಡ್ಡ ಹೆವಿ ವೆಹಿಕಲ್ಸ್ ಮೂಲಕ ಜರ್ ಹೊಡಿತಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಅದಕ್ಕೆ ಎಲ್ಲಾ ಒಂದ್ ಕಡೆಯಿಂದ ಕಾನ್ಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದ್ವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾನ್ಕ್ರೀಟ್ ರೋಡ್ ಸುಮಾರು ನಮ್ಮ ಸುಮಾರು ರೆಕ್ರೆ ಮಾಡಿದ್ವಿ ಇದು ಫಸ್ಟ್ ಈಗ ಗುಂಡಿ ಕುಚ್ಚೋದ ಕೆಲಸ ಮಾಡ್ಕೊಂಡು ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಪಪ್ಪ ಹೆಣ್ಮಕ್ಳುಗಳನ್ನ ಚಿಕ್ಕ ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಬೇಕಾದಷ್ಟು ಗೊಂದಲ ಆಗಿರೋದಿಲ್ಲ ಸಾರ್ವಜನಿಕ ಮನವಿ ಏನಂದ್ರೆ ಇದನ್ನ ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳ ಮಾನಿಟರ್ ಮಾಡಕ್ಕೆ ನಾವು ಅದಕ್ಕೆ ಆಪ್ ಇಟ್ಟಿದೀವಿ ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡು ಕಂಡ್ರೆ ಒಂದು ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿ ಸಾಕು ಇಲ್ಲಿ ಒಂದು ನಮ್ಮ ಕೆಲಸ ನಾವು ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ ನಿಮ್ಗೆ ಏರಿಯಾಲೆಲ್ಲ ನೀವು ಲಿಸ್ಟ್ ಮಾಡ್ಕೊಂಡು ಕೊಡ್ಬೇಕು ಅಂತ